Dosa ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೆ ಆಪ್ಯಾಯಮಾನ dosa. ಅದು ಯಾವುದೇ ಬಗೆಯ dosa ಆಗಿರಲಿ, ಬಾಯಲ್ಲಿ ನೀರು ತರಿಸಿ ಎಲ್ಲರಿಗೂ ತಿನ್ನಬೇಕೆನ್ನುವ ಹಂಬಲವನ್ನು ಹುಟ್ಟಿಸುತ್ತದೆ. ಅದರಲ್ಲೂ ಇದು ಹಿರಿಯರಿಂದ ಹಿಡಿದು ಹುಡುಗರವರೆಗೆ ಪ್ರತಿಯೊಬ್ಬರಿಗೂ ಇಷ್ಟಕರವಾದ ತಿಂಡಿ. ರುಚಿಕರವಾದ ಹಾಗೂ ಆರೋಗ್ಯಕರವಾದ ದೋಸೆಗಳನ್ನ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾನೆ ಇರ್ತಾರೆ. ಆದ್ರೆ ರುಚಿ ರುಚಿಯಾದ ಈರುಳ್ಳಿ ದೋಸೆಯನ್ನ ತಯಾರಿಸುವ ಸಿಂಪಲ್ ವಿಧಾನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ recipe ಯನ್ನ ಮಾಡ ಬಯಸುವುದಾದ್ರೆ ಈ ವಿಧಾನದ ಮೂಲಕ ತಯಾರಿಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಈರುಳ್ಳಿ ದೋಸೆ ಯಾವ ರೀತಿಯಲ್ಲಿ ನೀರು ಬರಿಸುತ್ತೆ ಅಂತ. ಹೌದು, ಇದಕ್ಕೆ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು ಈ ರೀತಿಯಾಗಿವೆ. ಎರಡು ಕಪ್ ಹುಳಿ ಬಂದ dosa ಹಿಟ್ಟು ತೆಗೆದುಕೊಳ್ಳಿ. dosa ಹಿಟ್ಟನ್ನ ಮೊದಲಿಗೆ ನೀವು ರೆಡಿ ಮಾಡ್ಕೊಂಡಿರ್ತೀರಾ. ಆ ಪ್ರಕಾರ dosa ಹಿಟ್ಟಿಗೆ ಮೂರು ಬಟ್ಲ ಅಕ್ಕಿ ಹಾಕಿದ್ರೆ ಒಂದು ಬಟ್ಲದಷ್ಟು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಹಾಗೆ ಸ್ವಲ್ಪ ಅಂದ್ರೆ ಒಂದು ಎರಡು ಮೂರು ಚಮಚದಷ್ಟು ಸಬ್ಬಕ್ಕಿ ಇಲ್ಲವೇ ಅವಲಕ್ಕಿ. ಹೀಗಾಗಿ dosa ಹಿಟ್ಟನ್ನ ತಯಾರಿಸಿಕೊಂಡು ಹುಳಿ ಬಂದ ತಕ್ಷಣ ಎರಡು ಕಪ್ ಹುಳಿ ಬಂದ dosa ಹಿಟ್ಟನ್ನ ತೆಗೆದುಕೊಳ್ಳಿ. ಅದಕ್ಕೆ ಎರಡು ಅಥವಾ ಮೂರು ಈರುಳ್ಳಿಯನ್ನ ತೆಗೆದುಕೊಳ್ಳಿ. ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ. ಸ್ವಲ್ಪ ಕರಿಬೇವು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಚಮಚ ತುರಿದ ಕ್ಯಾರೆಟ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಂದ್ರೆ ಕಾಲು ಚಮಚದಷ್ಟು ಸಕ್ಕರೆ, ಹಾಗೆ ಎರಡು ಚಮಚ ಎಣ್ಣೆ. ಇವೆಲ್ಲವನ್ನ ತೆಗೆದುಕೊಂಡು ಪಕ್ಕಕ್ಕಿಟ್ಕೊಳ್ಳಿ. ಸಾಧ್ಯವಾದಷ್ಟು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಳ್ಳಿ, ಹಾಗೆ ಹಸಿಮೆಣಸಿಕಾಯಿ ಕೂಡ. ನಂತರ dosa ಹಿಟ್ಟನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಈ ಮಿಶ್ರಣವನ್ನ ನೀವೆಷ್ಟು ಚೆನ್ನಾಗಿ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ರುಚಿ ಹುಟ್ಟುತ್ತದೆ. ನಂತರ ದೋಸೆಯನ್ನ ಹೆಂಚಿನ ಮೇಲೆ ಹಾಕಿಬಿಡಿ. ಸ್ವಲ್ಪ dosa ಬೆಂದಿದೆ ಅಂದಾಗ ಎಣ್ಣೆಯನ್ನ ಸವರಿ. ಹೀಗೆ ಸ್ವಲ್ಪ ದಪ್ಪವಾದ dosa ತಯಾರಾಗುತ್ತೆ. ತೀರಾ ದಪ್ಪನೂ ಇರಲ್ಲ, ತೀರಾ ತೆಳುವಾಗೂ ಇರಲ್ಲ. ಮೀಡಿಯಂ ಆಗಿರುವಂತ ಈ dosa ರೆಡಿ ಆಗ್ಬಿಡುತ್ತೆ. ಆಗ ಹದವಾಗಿ ಸುತ್ತಲೂ ಎಣ್ಣೆಯನ್ನ ಹಾಕಿ ಇನ್ನು ಚೆನ್ನಾಗಿ ಕೆಂಪಗೆ ಬೇಯಿಸ್ಕೊಳ್ಳಿ. ಹೀಗೆ ಬೇಯಿಸಿದ ರುಚಿ ರುಚಿಯಾದ ಗರಿಗರಿಯಾದ ಈರುಳ್ಳಿ ದೋಸೆ ನಿಮಗೆ ಸವಿಯಲು ಸಿದ್ಧವಾಗಿರುತ್ತೆ. ಅದಕ್ಕೆ ಕೊಬ್ಬರಿ ಚಟ್ನಿ ಅಥವಾ ಅಲ್ಲದ ಚಟ್ನಿಯಿಂದ ರುಚಿ ಮಾಡಿ. ಇನ್ನೇನು ಬಾಯಿಗೆ ರುಚಿ ಒದಗಿಸೋದಲ್ಲದೆ ಮನಸ್ಸಿಗೆ ಆನಂದವನ್ನು ಕೂಡ ನೀಡುತ್ತೆ ಈ ಈರುಳ್ಳಿ ದೋಸೆ. ಹಾಗಾದ್ರೆ ಆಲಸ್ಯ ಯಾಕೆ? ಗೊತ್ತಾಯ್ತಲ್ಲ ಈರುಳ್ಳಿ ದೋಸೆ ಹೇಗೆ ಮಾಡಬೇಕು ಅಂತ. ತಪ್ಪದೇ ಮನೆಯಲ್ಲಿ ಪ್ರಯತ್ನ ಮಾಡಿ. ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಶೇರ್ ಮಾಡಲು ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.